ಚರಂಡಿ ಕಾಮಗಾರಿ ಮಾಡುತ್ತಿದ್ದ ದಲಿತ ವ್ಯಕ್ತಿಯ ಮೇಲೆ ನ್ಯಾಯವಾದಿ ಹಲ್ಲೆ ಮಾಡುವುದನ್ನ ಖಂಡಿಸಿ ವಿವಿಧ ದಲಿತ ಸಂಘಟನೆಯ ಮುಖಂಡರು Gokak ಡಿಎಸ್ಪಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಪ್ರತಿಭಟನೆ ಮಾಡಿ ತಕ್ಷಣ ತಪ್ಪಿತಸ್ಥರನ್ನ ಬಂಧಿಸುವಂತೆ ಒತ್ತಾಯಿಸಿದರು.
ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು. ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ, ದಲಿತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ.
ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಸ್ ಮಾತನಾಡಿ, ಕೆಲಸ ಮಾಡಿ ಕೂಲಿ ಕೆಲಸ ಮಾಡುವ ದಲಿತ ವ್ಯಕ್ತಿ ಶೆಟ್ಟೆಪ್ಪ ಮೇಸ್ತ್ರಿ ಈತನಿಗೆ ನಮ್ಮ ಜಾಗಿಯ ವಿಷಯ ಕೇಳಲಿಕ್ಕೆ ನೀನ್ ಯಾರು ಎಂದು ಮಂಜುಳಾ ಗಿಡ್ಡನವರ್ ಮತ್ತು ಚಂದನ್ ಗಿಡ್ಡನವರ್ ಈತ ಶೆಟ್ಟೆಪ್ಪನಿಗೆ ಸದಲಿತ ಕಬ್ಬಿನ ರಾಡ್ದಿಂದ ಮನಸೋ ಇಚ್ಛೆ ಹಲ್ಲೆ ಮಾಡಿದ ಪರಿಣಾಮ ಗಂಭೀರ ಗಾಯಗೊಂಡ ಶೆಟ್ಟೆಪ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದಾನೆ. ಈ ಘಟನೆಯಾಗಿ ಮೂರು ದಿನಗಳಾದರೂ ಸಹ ಪೊಲೀಸ್ ಇಲಾಖೆಯವರು ಬಂಧಿಸಿಲ್ಲ. ತಕ್ಷಣ ಆರೋಪಿಗಳನ್ನ ಬಂಧಿಸದಿದ್ರೆ ಸ್ಥಳದಲ್ಲಿಯೇ ಬಂಧಿಸುವವರೆಗೆ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ರು.
ದಿನ ನಮ್ಮ ದಲಿತ ಮುಖಂಡರಾಗಿರುವಂತ ಶೆಟ್ಟಪ್ಪ ಮೇಸ್ತ್ರಿ ಅವತನ ಮೇಲೆ ದಿನಾಂಕ ಹದಿನಾರು ತಾರೀಕು ಹಲ್ಲೆ ಆಗಿದೆ. ಕಾರಣ ಏನಂದ್ರ, ಒಳಚರಂಡಿ ನಿರ್ಮಾಣ ಮಾಡ್ತಾ ಇರ್ತಾರ ಇವರು ಚಂದನ್ ಗಿಡ್ನವರು ಮತ್ತು ಈ ಶೆಟ್ಟಪ್ಪ ಹರ್ಜನ್ ಈತನು ಅಲ್ಲಿ ಕೆಲಸ ಮಾಡಕ್ ಹೋಗಿರ್ತಾನ. ಸಾಹೇಬ್ರ ನನ್ ಜೊತೆ ಜಗಳ ಮಾಡ್ಬೇಡ ಅಂದದಕ್ಕ, ಏ ನನ್ನೇನ್ ಕೇಳ್ತೀನೋ ನೀನ ಅಂತ ಹೇಳಿ ಅವನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಮತ್ತ ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾನ. ಜ- ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾರ. ನಾವು ಕಾರಣ ಇಷ್ಟ ನಾವು ತಿಳ್ಕೊತೀವಿ. ಯಾಕಂದ್ರ ಗೋಕಾಕದಾಗ ಮಹಾಲಕ್ಷ್ಮಿ ಜಾತ್ರೆ ನಿಮಿತ್ತವಾಗಿ ಎಲ್ಲಾ ಇಡೀ ಗೋಕಾಕ್ ತುಂಬೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ. ಈ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸ್ಬೇಕಂತೇಳಿ ಈ ವಕೀಲರಾತು, ಚಂದನ್ ವಕೀಲರಾತು, ಆಮೇಲೆ ಇನ್ನು ಮಾಂತೇಶ್ ಕಡಾಡಿ ಅವರಾತು, ಇವರೆಲ್ಲ ಶಾಸಕರ ಹೆಸರ ಇದನ್ನ ಆಗ್ಬಾರ್ದು ಅಂತ ಹೇಳಿ ಈ ರೀತಿ ಮಾಡ್ತಾ ಇದಾರೆ ಅನ್ಸುತ್ತೆ. ಯಾಕಂದ್ರ ಶಾಸಕರ ಈ ಜಾತ್ರೆ ನಿಮಿತ್ತವಾಗಿ ಸತತ ನಾಲ್ಕು ತಿಂಗಳುಗಳಿಂದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಏನು ಒಳಚರಂಡಿಗಳಿದಾವಲ್ಲ, ಗಟರ ಎಲ್ಲೂ ನಿಲ್ಬಾರ್ದು, ಜಾತ್ರೆಗೆ ಬರುವಂತ ಜನಗಳಿಗೆ ಅನುಕೂಲ ಆಗಬೇಕು, ಪಾರ್ಕಿಂಗ್ ವ್ಯವಸ್ಥೆ ಆಯ್ತು, ಸತತ ನಾಲ್ಕು ತಿಂಗಳಿಂದ ಮಾಡ್ತಾ ಇದಾರೆ. ಆದ್ರೆ ಇವರೇ ಒಬ್ಬ ದಲಿತ ಹುಡುಗ ಯುವಕನ ಮೇಲೆ ಹಲ್ಲೆ ಮಾಡಿ ನಂತರ ಮತ್ತೆ ಹೋಗಿ ಆತ ಅವ್ರ ಮೇಲೆ ಹಲ್ಲೆ ಇದನ್ನ ಏನೋ ಕಂಪ್ಲೇಂಟ್ ಕೊಡೋದು ಈ ರೀತಿ ಮಾಡ್ತಾ ಇದಾರೆ. ತಕ್ಷಣ ಮಾನ್ಯ ಡಿ ಎಸ್ ಪಿ ಸಾಹೇಬರು ಕೂಡಲೇ ಅವರನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕು. ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಇಡೀ ದಲಿತ ಪರ ಸಮುದಾಯ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚ- ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇನ್ನೋರ್ವ ದಲಿತ ಮುಖಂಡ ಸತೀಶ್ ಹರಿಜನ್ ಮಾತನಾಡಿ, ಗೋಕಾಕ್ ಜಾತ್ರೆ ನಿಮಿತ್ತ ನಗರದಲ್ಲಿ ಅಭಿವೃದ್ಧಿ ಕೆಲಸವನ್ನ ಶಾಸಕ ರಮೇಶ್ ಜಾರಕಿಹೊಳಿ ಅವರು ಮಾಡಿಸುತ್ತಿದ್ದಾರೆ. ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸುವ ಹುನ್ನಾರದಿಂದ ದಲಿತರನ್ನ ಗುರಿಯಾಗಿ ಇಟ್ಟುಕೊಂಡು ಗೋಕಾಕ್ದಲ್ಲಿ ಜಾತಿ ದ್ವೇಷ ಬೀಜ ಬಿತ್ತುವ ಕಾರ್ಯವನ್ನ ಮಾಡ್ತಿದ್ದೀರಿ. ಆದ್ರೆ ಶಾಸಕ ರಮೇಶ್ ಜಾರಕಿಹೊಳಿ ಅವರು ಮೂವತ್ತು ವರ್ಷವಾದ್ರೂ ಯಾವುದೇ ರೀತಿಯ ಜಾತಿ ಭೇದ ಮಾಡಿಲ್ಲ. ನಿಮಗೇನಾದರೂ ಕೇಳುವ ಹಾಗಿದ್ರೆ ಶಾಸಕರ ಕಚೇರಿಗೆ ಬಂದು ಕೇಳಿ, ಅದನ್ನ ಬಿಟ್ಟು ದಲಿತರ ಮೇಲೆ ಹಲ್ಲೆ ಮಾಡುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ದಲಿತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಈಗಾಗಲೇ ಚಂದನ್ ಗಿಡ್ಡನವರ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ಪ್ರಕರಣ ಇದ್ರೂ ಕೂಡ ಮತ್ತೆ ದಲಿತನ ಮೇಲೆ ಹಲ್ಲೆ ಮಾಡಿದ್ದನ್ನ ನೋಡಿದ್ರೆ ಇವರು ದಲಿತರನ್ನೇ ಗುರಿ ಮಾಡಿದ್ದಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆ ತಕ್ಷಣ ಇವರನ್ನ ಬಂಧಿಸಬೇಕೆಂದು ಒತ್ತಾಯಿಸಿ ಗೋಕಾಕ್ ಡಿಎಸ್ಪಿ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಇವರ ಗೃಹ ಕಚೇರಿಯಲ್ಲಿ ಮತ್ತು ಶಾಸಕ ರಮೇಶ್ ಜಾರಕಿಹೊಳಿ ಆಪ್ತ ಸಹಾಯಕರಿಗೆ ಆರೋಪಿತರನ್ನ ಬಂಧಿಸುವಂತೆ ಮನವಿ ಸಲ್ಲಿಸಿದ್ರು.
ನಮ್ಮ ದಲಿತ ಯುವಕರಾಗಿರುವಂತ ಶೆಟ್ಟಪ್ಪ ನಾಗಪ್ಪ ಮೇಸ್ತ್ರಿ ಅವರನ್ನ ಮನ ಬಂದಂತೆ ಥಳಿಸುವಂತ ಕೆಲಸ ಆಗೈತಿ. ಕಾರಣ ಏನಪ್ಪಾ, ಯಾಕೆ ಬಡ್ದಾರತ್ತಂದ್ರ ಇವತ್ತು ಇವತ್ತಿನ ದಿನ ಐದಾರು ತಿಂಗಳಿಂದ ಗೋಕಾಕ್ ಗ್ರಾಮದಾಗ ನಮ್ಮ ಗೋಕಾಕದ ಶಾಸಕರಾಗಿದ್ದ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಈ ಜಾತ್ರೆ ನಿಮಿತ್ತವಾಗಿ ಪ್ರತಿ ಒಂದ ಓಣಿ ಓಣಿಗೂ ಗಟ್ಟರ್ ಆಗಿರ್ಬೋದು ಮತ್ತ ರೋಡ್ ಆಗಿರ್ಬೋದು ಎಲ್ಲವನ್ನ ಸರಿಯಾಗಿ ಮಾಡ್ಬೇಕಂತ ವ್ಯವಸ್ಥಿತವಾಗಿ ಕಾನೂನಾತ್ಮಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಮೀಟಿಂಗ್ ಮಾಡಿದಾರೆ. ಅದಕ್ಕ ಗೋಕಾಕ್ ಊರ ತುಂಬಾ ಎಲ್ಲಾ ಕೆಲಸ ಮಾಡಿ ಲಾಸ್ಟ್ ಏನ್ ಫಾಲ್ಸ್ ರೋಡ್ದಾಗ ಚಂದನ ಗಿಡ್ನವ್ರದ ಮನಿ ಐತಿ, ಆ ಮನಿ ಮುಂದ ಈ ಗಟ್ರದಾಗ ಕೆಲಸ ಮಾಡುವಂತ ಕೆಲಸ ಗಟ್ರ ಮಾಡುವಂತ ಕೆಲಸದಾಗ ಶೆಟ್ಟಪ್ಪ ನಾಗಪ್ಪ ಮೇಸ್ತ್ರಿ ಅನ್ನೋರ್ ಕೆಲಸ ಮಾಡತ್ತಿದ್ರು. ಆ ಟೈಮ್ದಾಗ ಯಾಕ ನೀ ಇಲ್ಲಿ ಮಾಡತ್ತಿ, ಯಾಕ ನಮ್ಮ ಮನಿ ಕಡೆ ಈ ಕಡೆ ಸರಿ ಆತಿರಿ ಅಂತೇಳಿ ವಿನಾಕಾರಣ ಅನಾವಶ್ಯಕವಾಗಿ ಗಂಡ ಹೆಂಡತಿ ಸೇರಿಕೇಶಿಂದ ಅವ್ರ ಅವಾಚ್ಯ ಶಬ್ದದಿಂದ ಬೇರೆ ಜಾತಿ ನಿಂದನೆ ಮಾಡಿ ಮನ ಬಂದಂತೆ ಥಳಿಸಿದ ಐತ್ರಿ. ಕಬ್ಬಿನ ರಾಡದಿಂದ ಶೆಟ್ಟಪ್ಪ ಅವರಿಗೆ ಬಡ್ದಾರು, ಬಿದಿರು ಬಡಗಿದಿಂದ ಬಡ್ದಾರು. ಅದಕ್ಕ ಕೂಡ್ಲೆ ಬಡದಂತ ಆರೋಪಿಗಳನ್ನ ಅರೆಸ್ಟ್ ಮಾಡ್ಬೇಕು. ಒಂದ್ ವೇಳೆ ಅರೆಸ್ಟ್ ಮಾಡ್ದ ಹೋದ್ರ ನಾವು ಮುಂದೊಂದ್ ದಿನ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಕೈತಿ. ಇದಕ್ಕೆಲ್ಲಾ ಹಿನ್ನೆಲೆ ಏನು ಮಾಂತೇಶ್ ಕಡಾಡಿ ಅಂತದಾರ, ಅವರು ಕೂಡ ಇದಕ್ಕೆ ಪ್ರಚೋದನೆ ಕೊಡುವಂತ ಕೆಲಸ ಮಾಡತ್ತಾರು. ಯಾಕಂದ್ರೆ ಈ ಒಂದ್ ಒಂದ್ ವರ್ಷ ಎರಡು ವರ್ಷದಾಗ ಇವ್ರು ಯಾವತ್ತಿನಿಂದ ಈ ಕಾಂಗ್ರೆಸ್ಗೆ ಇವ್ರ ಒಂದು ಬಂದಾರಲ್ಲ, ಅವಾಗಿನಿಂದ ಇವ್ರು ಒಂದು ನಮ್ಮ ದಲಿತರ ಮ್ಯಾಗ ಅನ್ಯಾಯಗಳನ್ನ ಮಾಡುವುದು, ದಲಿತರ ಮ್ಯಾಗ ಹೊಡೆಯುವುದು, ಈಗಾಗಲೇ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಒಂದಲ್ಲ ಎರಡ್ ಆಗಿದಾವ. ಆದ್ರೂ ಕೂಡ ಇನ್ನೂ ಅವ್ರು ದಲಿತರನ್ನ ಟಾರ್ಗೆಟ್ ಮಾಡಿ ದಲ್ ದಲಿತರನ್ನ ಕೆಣಕುವಂತ ವ್ಯವಸ್ಥೆ ಮಾಡತ್ತಾರ. ದಯಮಾಡಿ ಮಾಂತೇಶ್ ಕಡಾಡಿ ಅವರ ತಿಳ್ಕೋರಿ, ಮೂವತ್ ಮೂವತ್ತೈದು ವರ್ಷ ರಮೇಶ್ ಅನ್ನ ಶಾಸಕರದಾರು, ಒಂದು ದಿನ ಕೂಡ ಅಟ್ರಾಸಿಟಿ ಕೇಸು ದಲಿತರಿಗೆ, ಕುರುಬರಿಗೆ, ಲಿಂಗಾಯತರಿಗೆ ಜಗಳ ಹಚ್ಚುವಂತ ಕೆಲಸ ಮಾಡಿಲ್ಲ. ತಾವುಗಳು ಏನು ಇವಾಗ ಇಲೆಕ್ಷನ್ ನಿಂತಿದ್ರಿ, ನಿತ್ಯ ಏನ್ ತಾವು ಸೋಲನ್ನ ಕಂಡಿದ್ರಿ ಏನಾಯವಾಗಿ, ಅವಾಗಿನಿಂದ ನೀವು ಈ ತರ ಜಾತಿ ಜಾತಿ ಒಳಗ ಆ, ಜಗಳ ಹಚ್ಚುವಂತ ರಾಜಕಾರಣಿಯನ್ನ ಮಾಡಬಾರ್ದು. ಒಂದ್ ವೇಳೆ ನೀವು ಹಿಂಗೆ ಮುಂದುವರ್ಸ್ಕೋತ ಹೋದ್ರ ನಾವೆಲ್ಲಾರು ದಲಿತರ ನಿಮ್ಮ ಮನೆಗೆ ಬರ್ಬೇಕಾಕೈತಿ. ದಯಮಾಡಿ ತಿಳ್ಕೋರಿ ಶಾಂತವಾಗಿ. ನಿಮ್ಮ ಕೆಲಸ ಏನೈತಿ, ವೈದ್ಯೋ ನಾರಾಯಣ ಹರಿ ಅಂತ ಒಳ್ಳೆಯ ಕೆಲಸ ಐತಿ. ಆ ಕೆಲಸ ಮಾಡ್ಕೋತ ಗೋಕಾಕದಾಗ ಮುಂದುವರೆದ್ರ ಗೋಕಾಕದಾಗ ನಿಮ್ಗೆ ಉಳಗಾಲ ಐತಿ, ಇಲ್ಲಾಂದ್ರ ಗೋಕಾಕದಾಗ ನಿಮ್ಗೆ ಉಳಗಾಲ ಇಲ್ಲ. ಜಾತಿವಾದಿ ಮಾಡೋರು ಯಾರೇ ಆಗಿರ್ಲಿ ಗೋಕಾಕದಾಗ ಉಳಗಾಲ ಇಲ್ಲ. ಯಾಕಂದ್ರೆ ಒಂದು ದಿನ ಇತ್ತು ಅದು ಮೂವತ್ತು ವರ್ಷದಿಂದ ಪ್ರತಿ ಓಣಿ ಓಣಿಗೆ ರೌಡಿ ಜಾಮ್ ನಡೀತಿತ್ತು, ಗುಂಡಾಗಿರಿ ನಡೀತಿತ್ತು, ಎಲ್ಲಾ ನಡೀತಿತ್ತು. ಆದ್ರೆ ಈಗ ಮಾತ್ರ ಎಲ್ಲಾ ಸ್ವಚ್ಛ ಆಗೈತಿ. ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡತೈತಿ. ಯಾವ ಓಣ್ಯಾಗ ರೌಡಿಗಳೆಲ್ಲ ಗುಂಡಾಗಳೆಲ್ಲ ಎಲ್ಲಾ ನಾವು ಏನೈತಿ ಎಲ್ಲಾ ಸಮಾಜದವ್ರು ಲಿಂಗಾಯತರು, ಬ್ರಾಹ್ಮಣರು, ಕುರುಬರು ಒಂದು ಅಣ್ಣ ತಮ್ಮದಿಂದ ಪ್ರೀತಿಯಿಂದ ಸಮಾಜದಿಂದ ನಾವು ಒಳ್ಳೆ ರೀತಿಯಿಂದ ಅದೀವಿ. ಅದಕ್ಕೆ ಇವರ ಉಪ್ಪು ಹಾಕುವಂತ ಹುಳಿ ಹಿಂಡುವಂತ ಕೆಲಸ, ಜಗಳ ಮಾಡುವಂತ ಕೆಲಸ ಮಾಡೋದ್ರ ಈ ಜಾತ್ರೆ ಒಳಗ ನಿಮ್ಮನ್ನ ಗಡಿಪಾರ ಮಾಡುವಂತ ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತೇವೆ.
ಈ ಸಂದರ್ಭದಲ್ಲಿ ಗೋಕಾಕ್ ನಗರ ಪಿಎಸ್ಐ ಕೆಬಿ ವಾಲಿಕಾರ್ ಸೇರಿದಂತೆ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು.